ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ಇದು Kengeri Vahini, ನಾನು ಮೊಹಮ್ಮದ್ ಶಯಾನ್. ವೀಕ್ಷಕರೇ, ಮೂರು ವಿಧಾನಸಭಾ ಕ್ಷೇತ್ರದ ಫಲಿತಾಂಶವು ಪ್ರಕಟವಾಗಿದೆ. ಮೂರು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷ ತನ್ನ ಗೆಲುವು ಸಾಧಿಸಿದೆ. ಸಂಡೂರು ವಿಧಾನಸಭಾ ಕ್ಷೇತ್ರ, ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಮೂರು ಕ್ಷೇತ್ರಗಳಲ್ಲಿಯೂ ಕೂಡ ಕಾಂಗ್ರೆಸ್ ತನ್ನ ಗೆಲುವು ಸಾಧಿಸಿದೆ. ಮೊಟ್ಟ ಮೊದಲನೇದಾಗಿ CP Yogeshwar ಹಾಗೂ ನಿಖಿಲ್ ಕುಮಾರಸ್ವಾಮಿರವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದರು. ಇಲ್ಲಿ CP Yogeshwar ಅವರು ತನ್ನ ಗೆಲುವು ಸಾಧಿಸಿದ್ದಾರೆ ಹಾಗೂ ಈ ಗೆಲುವಿನ ಅಂತರ 25ರಿಂದ 24 ಸಾವಿರದ ಅಂತರದಲ್ಲಿದೆ. ವೀಕ್ಷಕರೇ, ಇದು ಜಸ್ಟ್ CP Yogeshwar ಹಾಗೂ ನಿಖಿಲ್ ಕುಮಾರಸ್ವಾಮಿರವರ ಫೈಟ್ ಆಗಿರಲಿಲ್ಲ, ಇದು DK versus HDK fight ಆಗಿತ್ತು. ಮಧ್ಯದಲ್ಲಿ ಜಮೀರ್ ಅಹಮದ್ ಖಾನ್ ರವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಒಂದು ಹೇಳಿಕೆ ರಾಜಕೀಯ ವಲಯದಲ್ಲಿ ಬಹಳಷ್ಟು ಚರ್ಚೆಗೆ ಪಾತ್ರವಾಗಿತ್ತು. ಆದರೆ ಫಲಿತಾಂಶವನ್ನು ನಾವು ನೋಡ್ತಾ ಹೋದರೆ ಇದು ಯಾವುದೇ ರೀತಿಯಾಗಿ ಪ್ರಕಟವು ಫಲಿತಾಂಶದಲ್ಲಿ ಯಾವುದೇ ರೀತಿಯಾಗಿ ಬೇಸರ ಉಂಟು ಮಾಡಿಲ್ಲ. ವೀಕ್ಷಕರೇ, ನೆಕ್ಸ್ಟ್ ವಿಧಾನಸಭಾ ಕ್ಷೇತ್ರ ಬಗ್ಗೆ ನಾನು ಮಾತಾಡ್ತಿದ್ರೆ ಅದು ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರ ಪುತ್ರ, ಬಹುತೇಕ ಅವರ ಗೆಲುವು, ಭರತ್ ಬೊಮ್ಮಾಯಿರವರ ಗೆಲುವು ಖಚಿತ ಎನ್ನುವುದು ಎಕ್ಸಿಟ್ ಪೋಲ್ ಪ್ರಕಾರವಾಗಿತ್ತು. ಆದರೆ ಇಲ್ಲಿ ಯಾಸೀನ್ ಪಠಾನ್ ಮುಸ್ಲಿಂ ಕ್ಯಾಂಡಿಡೇಟ್ ರವರು ಕೂಡ ಗೆಲುವು ಸಾಧಿಸಿದ್ದಾರೆ. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಆಗಿತ್ತು. ಆದರೆ ಈ ಬಾರಿ ಕಾಂಗ್ರೆಸ್ ಪಕ್ಷ ತನ್ನ ಗೆಲುವು ಸಾಧಿಸಿದೆ. ಇಲ್ಲಿ ನಾವು ಕಾರಣಗಳು ನೋಡ್ತಾ ಹೋದರೆ ಸಿದ್ದರಾಮಯ್ಯರವರು ರ್ಯಾಲಿ ಕೂಡ ನಡೆಸಿದರು, ಅದು ಕೂಡ ಒಂದು ಕಾರಣವಾಗಿತ್ತು. ಹಾಗೂ ವಿರೋಧ ಪಕ್ಷದ ಗ್ಯಾರಂಟಿಗಳ ಕುರಿತು ಟೀಕೆ ಏನಿದೆ, ಇದು ಫಲಿತಾಂಶದಲ್ಲಿ ಒಂದು ಬೇಸರ ಉಂಟು ಮಾಡಿರ್ಬೋದು. ಮೂರನೇ ವಿಧಾನಸಭಾ ಕ್ಷೇತ್ರ ನೋಡ್ತಾ ಹೋದರೆ ಅದು ಸಂಡೂರು ವಿಧಾನಸಭಾ ಕ್ಷೇತ್ರ. ಅನ್ನಪೂರ್ಣ ರವರು ತನ್ನ ಗೆಲುವನ್ನು ಸಾಧಿಸಿದ್ದಾರೆ. ಈ ಒಂದು ಕ್ಷೇತ್ರ ಮಾತನಾಡಿದರೆ ಇದು ಕಾಂಗ್ರೆಸ್ ಭದ್ರಕೋಟೆ ಅಂತಲೇ ಹೇಳ್ಬೋದು. ಮೊದಲಿಂದನೂ ಕೂಡ ಇಲ್ಲಿ ಕಾಂಗ್ರೆಸ್ ತನ್ನ ಗೆಲುವು ಸಾಧಿಸಿದೆ. ತುಕಾರಾಮ್ ರವರು ಕೂಡ ಕಳೆದ ಬಾರಿ ಗೆಲುವು ಸಾಧಿಸಿದರು. ಆದರೆ ಈ ಬಾರಿ ಅವರ ಪತ್ನಿಯನ್ನು ಟಿಕೆಟ್ ಸಿಕ್ಕಿ ಅವರು ಕೂಡ ಗೆಲುವು ಸಾಧಿಸಿದ್ದಾರೆ. ಇವೆಲ್ಲ ಒಂದು ಬೆಳವಣಿಗೆ ನಾವು ನೋಡ್ತಾ ಹೋದರೆ ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿಗಳು ವರದಾನವಾಗಿ ಸಿಕ್ಕಿದೆ. ಹಾಗೂ ಕಾಂಗ್ರೆಸ್ ಪಕ್ಷ ಮೂರು ಕ್ಷೇತ್ರದಲ್ಲಿ ಕೂಡ ಗೆಲುವು ಸಾಧಿಸಿರೋದು ಬಹಳಷ್ಟು ವಿರೋಧ ಪಕ್ಷಗಳಿಗೆ ಚರ್ಚೆಗೆ ಪಾತ್ರವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Kengeri Vahini. ಹಾಗೂ ಇದು ನೂತನ ಚಾನೆಲ್, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ತಪ್ಪದೇ ಶೇರ್ ಮಾಡಿ. ಧನ್ಯವಾದಗಳು.